ಹಾಯ್ ಗೈಸ್, ಈ ನೋಡು ಏನ್ ಮಾತಾನ ಮಮ್ಮಿ ಪಾಪ.
ಇಬ್ರ ಮಧ್ಯದಲ್ಲಿ ಎಂತಕ್ಕೆ ಹೋಗ್ತೀರಾ? ಆಮೇಲೆ ಅವರಿಬ್ರು ಜಗಳ ಆಡಿದ್ದಾರೆ. ಆನ್ಲೈನಲ್ಲಿ ಏನು ಪರ್ಚೇಸ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡಿ, ಪರ್ಸ್ನಲ್ವರೆಗೆ ಹೋಗಬೇಡಿ. ಹೌದು, ಅವ್ರಿಗೂ ಮಗು ಇದೆ, ನಮಗೂ.
ಎಲ್ಲರೂ
ಬಿಸ್ನೆಸ್ ಪರ್ಪಸ್ಗೆ ಬ್ಲಾಗ್ ಮಾಡ್ತಿದ್ದಾರಾ ಅಂತ ಅನ್ಸುತ್ತೆ. ಮೈಂಡಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತದೆ. ಯೂಟ್ಯೂಬರ್ಸು ನಮ್ಮ ಹತ್ರ ದುಡ್ಡಿದೆ, ನಮ್ಮ ಕರೆ ನಮ್ಮ ಹತ್ರ ಅಹಂಕಾರ ಇದೆ ಅಂತೆಲ್ಲ ತುಂಬಿಕೊಳ್ಳೋದು ಅದು ನಿಮ್ಮ ಹತ್ರ ಇರುತ್ತೆ ಅಷ್ಟೇ, ಬೇರೆ ಹತ್ರ ಇರೋದು. So sorry.
Hi guys, ಈ ನೋಡು ಏನ್ ಮಾತಾನ ಮಮ್ಮಿ ಪಾಪ ಆಗತೈತೆ. ಏನ್ ಮಾಡೋಣ ಪಟ್ಟ ನಂಜ ಜೋಜೋ ಬರಲ್ಲ. ಇದು ತಿಂತೀನಿ, ಇದು ತಿಂತೀನಿ, ಇದು ಹಾಗೆ ನೋಡು, ಇದು ತಿಂತೀನಿ, ಅದಕ್ಕೆ ಎಲ್ಲ ಎಲ್ಲ ತಿಂತೀನಿ, ಏಯ್ ಎಲ್ಲ ತಿಂತೀನಿ, ಇಲ್ಲಿ ಇದು ಎಲ್ಲ ತಿಂತೀನಿ. ಹಾಗೆ ನೋಡು, ಎಲ್ಲ ತಿಂತೀನಿ.
Hi guys, welcome to my blog. ನಾನು ನಿಮ್ಮ Ramsonu D A ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ?
ಬರ್ತೇನು?
ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ.
ಹಾಂ, ಬರ್ತೇನು ಮಮ್ಮಿ, ಬರ್ತೇನು?
ಸೊ ಇವತ್ತಿನ ಬ್ಲಾಗು ತುಂಬ ಸ್ಪೆಷಲ್ ಆಗಿದೆ. ಯಾಕೆಂತಂದರೆ ನಾನು ನಿನ್ನೆ ಕೂಡ ನಾನು ಬಿಸ್ನೆಸ್ ಬಗ್ಗೆ ಮಾತಾಡಿದೆ, ಯೂಟ್ಯೂಬಲ್ಲಿ ಏನಾಗ್ತಿದೆ ಅಂತ ಹೇಳಿ ಬ್ಲಾಗ್ ಮಾಡಿದ್ದೆ. ಸೊ ನಂದು ಅದ್ರ ರಿವ್ಯೂ ತುಂಬ ಚೆನ್ನಾಗಿ ಬಂತು. videos ನೋಡಿದ್ದಾರೆ, ಯಾರೂ ಕಮೆಂಟ್ಸ್ ಕೂಡ ಹಾಕಿಲ್ಲ. ನಾನು ಹಾಕೋಕ್ಕೂ ಆ ಥರ ನಾನು ನಾನು video ಕೂಡ ಮಾಡಿಲ್ಲ. ಬಟ್ ಇವಾಗ ತುಂಬಾ ಸೀರಿಯಸ್ ಆಗಿ video ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಕೆಲವರು ಬ್ಲಾಗಲ್ಲಿ ಅವರಿಬ್ಬರ ಮಧ್ಯದಲ್ಲಿ ಎಂತಕ್ಕೆ ಹೋಗ್ತೀರಾ, ಆಮೇಲೆ ಅವರಿಬ್ರು ಜಗಳ ಆಡಿದ್ದಾರೆ ಅದು ಅಂತ ಒಬ್ರಂದರೆ, ಇನ್ನೊಬ್ರು ಏನಂತಾರಂದರೆ ಏನು ಆನ್ಲೈನಲ್ಲಿ ಏನು ಪರ್ಚೇಸ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡಿ, ಪರ್ಸ್ನಲ್ವರೆಗೆ ಹೋಗಬೇಡಿ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಏನಂತಾರೆ, ಹೌದು ಅವ್ರಿಗೂ ಮಗು ಇದೆ, ನಮಗೂ ಮಗು ಇಲ್ವಾ, ನೀವು ಲೀಗಲಾಗಿ ಲಾಗ್ ಇದು ತೊಗೊಳ್ಳಿ, ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಕೇಳಿದಾಗ ಏನನ್ಸುತ್ತೆ ಅಂತಂದರೆ, ಎಲ್ಲರೂ ಬಿಸ್ನೆಸ್ ಪರ್ಪಸ್ಗೆ ಬ್ಲಾಗ್ ಮಾಡ್ತಿದ್ದಾರಾ ಅಂತ ಅನಿಸುತ್ತೆ. ಏನಂತಾನೆ ಗೊತ್ತಾಗ್ತಾ ಇಲ್ಲ. ಕೆಲವ್ರ ಮೈಂಡಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆಂದರೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ಏನೇನೋ ಒಂದು ಹೋಗಿ ಇನ್ನೊಂದು ಹೋಗಿ ಇನ್ನೊಂದು ಮತ್ತೊಂದು ಏನೇನೋ ಮಾತಾಡ್ತಿದ್ದಾರೆ. ಸೊ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ಅನ್ನೋಕೆ ಹೋಗ್ಬೇಡಿ. ಚಿಕ್ಕ ಚಿಕ್ಕ ಯೂಟ್ಯೂಬರ್ಸಿಂದನೇ ದೊಡ್ಡವರಾಗಿರೋದು. ಯಾಕೆಂದರೆ ನೀವು ಅದನ್ನು ದಾಟೇ ಬಂದಿರ್ತೀರ, ಓಕೆನಾ? ಸೊ ಎಲ್ಲರೂ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ನಮ್ಮ ಹತ್ರ ದುಡ್ಡಿದೆ, ನಮ್ಮ ಕರೆ ನಮ್ಮ ಹತ್ರ ಅಹಂಕಾರ ಇದೆ ಅಂತೆಲ್ಲ ತುಂಬಿಕೊಳ್ಳೋದು ಅದು ನಿಮ್ಮ ಹತ್ರ ಇರುತ್ತೆ ಅಷ್ಟೇ, ಬೇರೆ ಹತ್ರ ಇರೋದಿಲ್ಲ, ಆಯಿತಾ? ನಿಮ್ಮದಾದರೆ ನಿಮಗಾಗುತ್ತೆ, ನಮ್ಮದಾದರೆ ನಮಗಾಗುತ್ತೆ. ಸೊ ಯಾವತ್ತೂ ಆಯಿತು ಬೇರೆಯವ್ರ ಪರ್ಸ್ನಲ್ ಬಗ್ಗೆ ಮಾತಾಡೋಕೆ ಹೋಗಬೇಡಿ. ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದ ಕೂಡಲೇ ಎಲ್ಲರಿಗೂ ಕೋಪ ಬಂದಿದೆ ಇಲ್ಲಿ. ಯಾರಿಗೂ ಆ ಥರ ಬಿಲೆ ಮಾಡಿ ಅನ್ನೋಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಬ್ಬರೂ YouTube ಅಂತ ಹೇಳಿ ಶೋಕಿಗೆ ಮಾಡೋಕೆ ಹೋಗಲ್ಲ. ಅವ್ರು ಪರ್ಸ್ನಲಾಗಿ ವಿಷಯಕ್ಕೋಸ್ಕರ ಮಾಡಿರ್ತಾರೆ, ಅಥವಾ ಪರ್ಸ್ನಲಾಗಿ ಅವ್ರು ಓನಾಗಿ ನಮ್ಮದೇ ಕಂಟೆಂಟು, ನಮ್ಮದೇ ನೆಟ್ಟು, ನಮ್ಮದೇ ಎಲ್ಲ vlog ಅಂದಮೇಲೆ ಅವ್ರು ಪರ್ಸ್ನಲಾಗಿ ಒಂದು ಕಷ್ಟಪಟ್ಟು ದಾಟಿ ಬರಬೇಕು ಅಂತ ಥಿಂಕ್ ಮಾಡಿರ್ತಾರೆ, ಆಯಿತಾ? ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ಯಾರೋ ಅನ್ನೋಕೆ ಹೋಗ್ಬೇಡಿ. ಇವಾಗ ನಾನು ಕೂಡ ಚಿಕ್ಕ ಯೂಟ್ಯೂಬರೇ, ಅದಕ್ಕೆ ನನಗೂ ಸೇರೆ ನಾನು ಹೇಳ್ತಾ ಇದ್ದೀನಿ, ಆಯಿತಾ?
ಯಾವತ್ತೂ ಆಯಿತು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಕ್ಕೂ ಹೋಗಬೇಡಿ. ನಿಮ್ದೇನಿದೆ ಪರ್ಸ್ನಲು ಬಿಸ್ನೆಸ್ ಬಗ್ಗೆ ಮಾತಾಡ್ತೀರಾ ಏನಾದರೂ, ಹೌದು ಆ್ಯಕ್ಷನ್ ತೊಗೊಳ್ಳೇಬೇಕು. ಯಾಕೆಂತಂದ್ರೆ ಪರ್ಸ್ನಲ್ ಯಾರ್ದು ಮಾತಾಡಲೇಬಾರ್ದು. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನೀವೇನಾದರೂ ಸಾರಿ ಬಗ್ಗೆ ಮಾತಾಡಬೇಕಂದ್ರೆ ಸಾರಿ ಬಗ್ಗೆ ಮಾತಾಡಿ, ಆನ್ಲೈನಲ್ಲಿ shopping ಏನು ಮಾಡ್ತೀರಾ ಅದ್ರ ಬಗ್ಗೆ ಮಾತಾಡಿ, ಏನಾದರೂ ಜ್ಯುವೆಲರ್ಸ್ ಬಗ್ಗೆ ಮಾತಾಡಿ. ನಿಮ್ದೇನೋ ಪ್ರಾಬ್ಲಮ್ ಇದ್ದರೆ, ನಿಮ್ಗೆ ಈ ಥರ ಮಿಸ್ ಮ್ಯಾಚ್ ಬಂದಿದೆ ಅಥವಾ ಡಿಸ್ಪ್ಯಾಚ್ ಬಂದಿದೆ ಅಂತಂದರೆ ನೀವು ರಿಟರ್ನ್ ಮಾಡೋ ಥರನೂ ಮಾತಾಡಿ, ಇಲ್ಲಾಂದರೆ ರಿಟರ್ನ್ ಕ್ಯಾಶ್ ಆದರೂ ಕೊಡೋದನ್ನು ಯೋಚನೆ ಮಾಡಿ. ಸೊ ಅದನ್ನು ಬಿಟ್ಟು ನಾನು ಎಷ್ಟೋ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಕೆಲವೊಂದು ಮ್ಯಾ ಡಿಸ್ಪ್ಯಾಚ್ ಬಂದಿದೆ ನನಗೂ ಕೂಡ. ನಾನು ಹಾಗಂತ ರಿಟರ್ನ್ ಯಾವುದು ಮಾಡಿಲ್ಲ. ಕೆಲವೊಂದು ಸರಿ ಬರುತ್ತೆ, ಯಾಕೆಂದರೆ ಕೆಲವೊಂದು ಸರಿ ಆ ಥರ ಬಂದಾಗ ನಾವೇನು ಮಾಡೋಕ್ಕಾಗೋದಿಲ್ಲ. ಅದನ್ನು ಈಗ ಅವ್ರು ಹಂಗೆ ಬಂದ ತಕ್ಷಣ ಅವ್ರು ರಿಟರ್ನ್ ಮಾಡಿದ ತಕ್ಷಣ ಅವ್ರು ಕೆಟ್ಟ ಕೆಟ್ಟದಾಗಿ ಬೈಯೋದು, ನಿಮ್ದು ಹಾಳಾಗೋಗಲಿ, ನಿಮ್ಮ ಮಕ್ಳು ಹಿಂಗಾಗಲಿ, ನಿಮ್ಮ family ಹಿಂಗಾಗಲಿ, ಅಲ್ಲಿವರೆಗೂ ಬೇಡ ಆಯಿತಾ. ನಂದು ಮಗುದು ನಾನು ಫೀಡ್ ಫೀಡಿಂಗ್ದು ಬಾಟ್ಲೆಲ್ಲ ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಫೀಡಿಂಗ್ ಬಾಟ್ಲ್ ಚೆನ್ನಾಗಿ ಬಂದಿಲ್ಲ, ಒಂದು ಸ್ವಲ್ಪ ಡಿಸ್ಪ್ಯಾಚ್ ಬಂತು ಕೆಲವೊಂದು ಹಾಗೆ. ಆಮೇಲೆ ಸಾರಿ ಕೂಡ ನಾನು ಆರ್ಡ್ರ್ ಮಾಡಿದೆ, ಕೆಲವೊಂದು ಸಾರಿ ತುಂಬಾ ನಾನು ಅಂದ್ಕೊಂಡಿದ್ದಕ್ಕಿಂತ ಕೆಟ್ಟದಾಗಿ ಬಂತು, ಅದು ಕೂಡ ಸುಮ್ಮನಾದೆ. ಆಮೇಲೆ ನಾನು ಎಷ್ಟೊಂದು ಎಷ್ಟೊಂದು ನಾನು ಜಾಸ್ತಿ ಅಂದರೆ ಮೀಶೋದಲ್ಲಿ ನಾನು ಜಾಸ್ತಿ ತೊಗೊಳ್ಳೋದು online shopping. But first time ನಾನು ನಾನು ಸಿ ಸೊ ಸಾರಿ ಗೈಸ್, ಪಾಪು ಒಯ್ದಿದ್ದ. ಆ್ಯಕ್ಚುಲಿ ಪಾಪುಗೆ ನಾನು ಏನದು ಇಂಜೆಕ್ಷನ್ ಹಾಕ್ಸ್ಕೊಂಬಂದಿದ್ದು. ಫ್ರೈಡೇ ಬೇರೆ ಪೂಜೆ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡಿದ್ದೆ. ಹಾಗೇನೆ ಎಲ್ಲಾರ್ದು ಬ್ಲಾಗ್ ನೋಡ್ತಾ ಇದ್ದೆ ನಾನು, ಆನ್ the spot ಮೇಲೆ ಹಾಕಬೇಕು ಅಂತ ಥಿಂಕ್ ಬಂತು. ಯಾಕಂದ್ರೆ ನಾನು video ಮಾಡ್ತಾಯಿದ್ದೀನಿ, ಅದ್ರಲ್ಲಿ ನನಗೂ ಅನ್ ಅನ್ವಯಿಸುತ್ತಲ್ಲ, ನಾನು ಯಾಕೆ ಮಾಡಬಾರ್ದು? ಚಿಕ್ಕ ಯೂಟ್ಯೂಬರ್ ಅಂದ ತಕ್ಷಣ ಎಲ್ಲರೂ ಸಡನ್ನಾಗಿ ಅವ್ರ ಸೆಲ್ಫಿಗೆ ಅಡಾಪ್ಟ್ ಆಗಿಬಿಡ್ತಾರೆ. ಸೊ ಅದಕ್ಕೋಸ್ಕರನೇ ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ಯಾರದೇ ಪ್ರಾಬ್ಲಮ್ ಇತ್ತಂದರೆ ನಿಮ್ಮ ಪರ್ಸ್ನಲಾಗಿ ತೊಗೊಳ್ಳಿ, ಅದನ್ನು ಬಿಟ್ಟು ದೊಡ್ಡ ದೊಡ್ಡ ಇಶ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲಾಯರ್ವರೆಗೂ ಹೋಗುತ್ತೆ, ಪೊಲೀಸ್ವರೆಗೂ ಹೋಗುತ್ತೆ, ಅದೆಲ್ಲ ಬೇಕಾ? ಯಾರೇ ಮಾತಾಡಬೇಕು ಅಂದರೆ ಇವ್ರದೇ ಅಂತ ಹೇಳಲ್ಲ, ದಯವಿಟ್ಟು ಯಾರದೇ ಏನಾದರೂ ಮಾತಾಡಬೇಕು ಅಂತಂದಾಗ ನಾನು ಇವ್ರದೇ ಅವ್ರದ್ದು ಅಂತ ಏನೂ ಹೇಳೋಕ್ಕೋಗಲ್ಲ. ಯಾಕೆಂತಂದರೆ ಏನು ಮಾತಾಡ್ತಿದ್ದಾರೆ ಅಂತ ಹೇಳಿ ಅರ್ಥನೇ ಇಲ್ದಿರೋದು ಮಾತಾಡ್ತಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಇಷ್ಟೇ ನಾನು ಹೇಳೋದು ನಿಮಗೆ, ದಯವಿಟ್ಟು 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 ನೀವು ಪರ್ಸ್ನಲ್ಲ ಪಬ್ಲಿಕ್ವರೆಗೂ ತರಕ್ಕೆ ಹೋಗಬೇಡಿ, ತುಂಬ ಇಶ್ಯೂಸ್ ಆಗುತ್ತೆ, ಯಾರಿಗಾಯ್ತು ಗಿಲ್ಟ್ ಫೀಲ್ ಆಗುತ್ತೆ, ಪರ್ಸ್ನಲ್ವರೆಗೂ ಮಾತಾಡೋಕ್ಕೆ ಹೋಗಬೇಡಿ. ನಾನು ಇದೊಂದೇ ಹೇಳ್ತಾ ಇರ್ತೀನಿ. ಆ್ಯಕ್ಚುಲಿ ನಾನು ಪಾರ್ವತಿಯವ್ರಿಗೂ ಮೆನ್ಷನ್ ಮಾಡಿದ್ದೀನಿ, ಆಮೇಲೆ ಯಾರವರು ಭೂಮಿಕಾ ಪ್ರಮೋದ್ ಅವ್ರನ್ನೂ ಮೆನ್ಷನ್ ಮಾಡಿದ್ದೀನಿ. ನಾನು ಮೆನ್ಷನ್ ಮಾಡಿಬಿಟ್ಟು ಬ್ಲಾಗ್ ಮಾಡಿದ್ದೆ. ಆ್ಯಕ್ಚುಲಿ ಇಬ್ರಿಗೂ ಹೇಳಬೇಕು, ಎಲ್ಲರೂ ಯೂಟ್ಯೂಬರ್ಸ್ ನಡೆಸಬೇಕು, ಎಲ್ಲರಿಗೂ ಲೈಫ್ ಇದೆ, ಎಲ್ಲರಿಗೂ ಅವ್ರದ್ದು ಪರ್ಸ್ನಲ್ ಪ್ರಾಬ್ಲಮ್ ಇದೆ. ಎಲ್ಲರೂ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಲೇ ಬಂದಿರ್ತಾರೆ. ಸುಮ್ಮ ಸುಮ್ಮನೆ ತೀಟೆಗೋಸ್ಕರ ಅಥವಾ ಏನಾದರೂ ಜ ಏನೋ ಮೆಂಟಲಿ ಏನೋ ಎಂಜಾಯ್ಗೋಸ್ಕರ ಯಾರೂ ಬರೋದಿಲ್ಲ ರೀ. ಎಲ್ಲರೂ ಕಷ್ಟಪಟ್ಟೆ ಬ್ಲಾಗ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಎಲ್ಲರಿಗೂ ಯಾರ್ಯಾರಿಗೂ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ದಯವಿಟ್ಟು ಯಾರಿಗೂ ಅನ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಎಲ್ಲರೂ ಪ್ರೀತಿಯಿಂದ ಇರಿ, ಎಲ್ಲರೂ ಪ್ರೀತಿಯಿಂದ ಮಾತಾಡಿಸಿ, ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಕೆ ಎಲ್ಲಿಂದೋ ಬರ್ತಿರೋ ದುಡ್ಡು, ಯೂಟ್ಯೂಬಿಂದ ಬರ್ತಿರೋ ದುಡ್ಡನ್ನ ನಿಮ್ಮ ಮನೆಯಿಂದನೇ ತಂದು ಕೊಡ್ತಾ ಇದೀನಿ ಹತ್ರ ಮಾತಾಡೋಕೆ ಹೋಗಬೇಡಿ. ಯಾರಿಗೇ ಆಗಲಿ, ಯಾರೇ ಆಗಲಿ, ಯಾರಿಗೇ ಆಗಲಿ, ನಿಮ್ಮ ಏನು ನೀವು ಅವ್ರಿಗೆ ಫಾಲೋ ಮಾಡ್ದೇನೆ ನನಗೆ ನನಗೆ ಕಡಿಮೆ ದುಡ್ಡು ಬರುತ್ತೆ, ಅಥವಾ ನಾನು ಅವ್ರಿಗೆ ಫಾಲೋ ಮಾಡಿದೆ ಅಂತ ನನಗೆ ಕಡಿಮೆ ದುಡ್ಡು ಬರುತ್ತೆ ಅಂತ ಯಾವತ್ತೂ ಥಿಂಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲಿಂದೋ ಬರ್ತಿರೋ ದುಡ್ಡಿಗೆ ಎಲ್ಲಿ ಸಂಬಂಧ ಹಾಳು ಮಾಡೋಕೆ ಹೋಗಬೇಡಿ, ಸರಿನಾ? ಯಾವತ್ತೇ ಆಯಿತು ಒಂದೇ ಥಿಂಕ್ ಮಾಡಿ, ಒಂದೇ ಥಿಂಕಲ್ಲೇ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಯಾರೇ ಆಗಿರಲಿ ನಮ್ಮ ಕೆಲಸ ಏನಿದೆ ಅದನ್ನು ಮಾಡಿ ತೋರಿಸ್ಬೇಕು ಅನ್ನೋ ಛಲ ಇರಲಿ ನಿಮಗೆ, ಅಷ್ಟೇ ನಾನು ಹೇಳೋದು. ಇದನ್ನು ಮಾತು ಅರ್ಥ ಮಾಡಿಕೊಂಡ್ರೆ ಲೈಫಲ್ಲಿ ನೀವು ಉದ್ಧಾರ ಆಗ್ತೀರಾ, ಬೇರೆಯವ್ರಿಗೂ ಉದ್ಧಾರ ಮಾಡೋ ಥರ ಬುದ್ಧಿ ಬರುತ್ತೆ, ಸರಿನಾ? ನಾನು ಇಷ್ಟೇ ಹೇಳೋಕೆ ಇಷ್ಟಪಡ್ತೇನೆ. ಎಲ್ಲರೂ ಏನೇನು ಪ್ರಾಬ್ಲಮ್ ಇದೆ ಅದು ಪರ್ಸ್ನಲಾಗಿ ಇಟ್ಕೊಳ್ಳಿ. ನಿಮ್ದು ಏನೇನಾದರೂ ತೊಗೊಂಡಿರೋದನ್ನು ಪರ್ಸ್ನಲ್ವರೆಗೂ ತೊಗೊಳ್ಳಿ, ಯೂಟ್ಯೂಬಲ್ಲಿ ಬ್ಲಾಗ್ ಹಾಕೋವರೆಗೂ ಬರಬೇಡಿ. ಅದೇನಾಗುತ್ತೆ ಅಂದರೆ ಒಬ್ಬರಿಂದ ಹಲವಾರು ಜನಕ್ಕೆ ಏನಾಗುತ್ತೆ, ಸ್ಮಿಂಗಲ್ ಆಗ್ದಂಗೆ ಆಗುತ್ತೆ ಮಾತು. ಹೆಂಗೆ ಅಂದರೆ ಚಿಕ್ಕ ಯೂಟ್ಯೂಬರ್ ಇವರೆಲ್ಲ ಅಂತ. ಹೆಂಗದು ಚಿಕ್ಕ ಯೂಟ್ಯೂಬರ್ ಆಗಿರಲಿ, ದೊಡ್ಡ ಯೂಟ್ಯೂಬರ್ಸೇ ಆಗಿರಲಿ, ಯೂಟ್ಯೂಬರೇ ಅಲ್ವಾ? ನೀವು ಅದನ್ನು ದಾಟ್ಕೊಂಡೇ ತಾನೇ ಬಂದಿರ್ತೀರಾ. ನೀವೇನ ಎದ್ದ ತಕ್ಷಣ ದೊಡ್ಡವರಾಗಿ ಬಂದುಬಿಟ್ರಾ? ಇಲ್ವಲ್ಲ, ಎಲ್ಲರೂ ಒಂದೇ ಅಲ್ವಾ? ಎಲ್ಲರಿಗೂ ಒಂದು ಭಾವನೆ ಅಂತಿರುತ್ತೆ, ಮನಸ್ಸು ಅಂತಿರುತ್ತೆ. ಎಲ್ಲರೂ ಏನಾರು ಏನಕ್ಕಂತಂದರೆ YouTube ಅಂತ ಎಂತಕ್ಕೆ ಮಾಡಿರ್ತಾರೆ ಅಂತಂದರೆ ಅವರು ಪರ್ಸ್ನಲಾಗಿ ಒಂದು ಏನಾದರೂ ಒಂದು ಎರಡು ವಿಚಾರ ತಿರ್ಕೊಂಡ್ರೆ ನಾವು ಅದರಿಂದ ಏನಾದರೂ ಮಾಡ್ಬೋದಲ್ಲ ಸಾಧನೆ. ಅಥವಾ ನಾನು ಇವಾಗ ಒಬ್ಬರು ಸಾರಿ ಮಾಡ್ತಿದ್ರೆ ಬಿಸ್ನೆಸ್, ಓಹೋ ಇದರಿಂದ ನನಗೆ ಒಂದು ರೂಪಾಯಿ ಲಾಭ ಬರುತ್ತೆ ಅಂತ ಅವರು ಮಾಡೋಕ್ಕೆ ಯೋಚನೆ ಮಾಡ್ತಾರೆ. ಸೊ ಯಾರನ್ನೂ ತುಳಿಯೋ ಕೆಲಸ ಮಾಡೋಕೆ ಹೋಗ್ಬೇಡಿ, ಎಲ್ಲರೂ ಬೆಳೆಸ್ರಿ, ಬೆಳೀರಿ. ನೀವು ಕೂಡ ಯಾರಾದರೂ ಮಾಡ್ತಾ ಇದ್ದಾರಂದ್ರೆ ಅಪ್ರಿಷಿಯೇಟ್ ಮಾಡಿ. ಹೋಗ್ಲಿ ಅವ್ರ ಹತ್ರ ತೊಗೋಬೇಕು, ಒಂದು ಸೀರೆ ತೊಗೊಂಡ್ರೆ ಅವ್ರಿಗೆ ಒಂದು ಲಾಭ ಆಗುತ್ತೆ ಅಂತ ಖುಷಿ ಆಗುತ್ತಲ್ಲ. ನಾವು ಕಷ್ಟನೇ, ನಾವು ನಾವೇನು ಶ್ರೀಮಂತರು ಅಂತ ಹೇಳ್ತಾ ಇಲ್ಲ, ನಾವು ನಾವು ಶ್ರೀಮಂತರದಕ್ಕೆ ಇವ್ರ ಹತ್ರ ತೊಗೋಬೇಕು ಅಂತ ನಾನು ಕೇಳ್ತಾ ಇಲ್ಲ. ಅವ್ರನ್ನ ನೀವು ಬೆಳೆಸಿ, ನಾಳೆ ನೀವೇ ಪರ್ಸನಲಾಗಿ ನೀವೇ ಬಿಸ್ನೆಸ್ ಮಾಡ್ಬೇಕಾದ್ರೆ ಅವ್ರು ನೀವು ರಿಕ್ವೆಸ್ಟ್ ಮಾಡ್ಬೋದು, ಹಾಂ ನಿಮ್ಮ ಹತ್ರ ನಾನು ತೊಗೊಂಡಿದ್ದೆಲ್ಲ ಮೇಡಮ್, ಮತ್ತು ನಮ್ಮ ಹತ್ರನೂ ನೀವು ತೊಗೊಳ್ಳಿ ಅಂತ ಹೇಳಿದೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಹೇಳಿ. ಓಕೆ, ನನ್ನ ಹತ್ರ ಕಷ್ಟ ಟೈಮಲ್ಲಿ ಅವ್ರು ಹೆಲ್ಪ್ ಮಾಡಿದಾರಲ್ವಾ, ನಾನು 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 ಬಿಸ್ನೆಸ್ ಮಾಡ್ಬೇಕಾದ್ರೆ ನನಗೆ ಕೈ ಜೋಡಿಸಿದಾರಲ್ವಾ, ಇವ್ರಿಗೂ ನಾವು ಮಾಡಬೇಕು ಅಂತ ಅವ್ರಿಗೂ ಮೈಂಡಿಗೆ ಬರುತ್ತೆ. ಸೊ ಯಾರೇ ಆಗಲಿ ದಯವಿಟ್ಟು ನಾನು ಚಿಕ್ಕ ಯೂಟ್ಯೂಬರ್ ಅಂತ ಅನ್ನೋಕ್ಕೋಗ್ಬೇಡಿ. ಅವ್ರ ಮನೆಗೆ, ಅವ್ರ family ಗೆ, ಅವ್ರ ಮಕ್ಕಳಿಗೆ ಅವ್ರು ಇಂಥ ಮಾತು ಅವ್ರು ಅಂಥ ಮಾತಾಡ್ತಾರೆ, ಅವ್ರು ಉತ್ತರ ಕರ್ನಾಟಕದವ್ರು, ನಾವು ದಕ್ಷಿಣ ಕರ್ನಾಟಕದವ್ರು, ನಾವು ಹಿಂಗಿದ್ದೀವಿ, ಅವ್ರು ಹಂಗಿದ್ದಾರೆ, ಅವ್ರ ಬಟ್ಟೆ ಪರ್ಸ್ನಲ್ ಬೇಡ, ಬಟ್ಟೆ ಬರೀ ಮಕ್ಕಳು, ಆಮೇಲೆ ಅವ್ರ ಚೀಟರ್ಸು, ಅಲ್ಲಿವರೆಗೂ ಮಾತಾಡೋಕ್ಕೋಗ್ಬೇಡಿ. ಯಾರೇ ಆಗಲಿ, ನಾನು ಇವ್ರದ್ದು ಇವ್ರದವ್ರು ಅಂತ ಹೆಸರು ಹೇಳೋಕ್ಕೋಗಲ್ಲ. ಆ್ಯಂಡ್ ಇನ್ನೊಂದು ಪಾಸಿಟಿವ್ ಆಗಿ ಏನು ಮಾತು ಹೇಳ್ತಾ ಇದ್ದೀನಿ ಅಂದರೆ, ಯಾರೇ ಏನಾದರೂ ಪರ್ಚೇಸಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಪರ್ಚೇಸ್ ಮಾಡಿ. ಇಲ್ಲಾಂದರೆ ಸರೌಂಡಿಂಗ್ shopping ಅಂತೂ ತುಂಬಾ ಇದೆ, ಶಾಪ್ಸ್ ಅಂತೂ ತುಂಬಾ ಇರ್ತವೆ. ಸೊ ಎಲ್ಲರೂ ಶಾಪ್ಗೆ ಹೋಗಿನೂ ಪರ್ಚೇಸ್ ಮಾಡ್ಕೊಳ್ಳಿ. ಭರವಸೆ ಟ್ರಸ್ಟ್ ಒಂದು ಇತ್ತು ಅಂತಂದರೆ ಆನ್ಲೈನಲ್ಲಿ shopping ಮಾಡ್ಕೊಳ್ಳಿ. shopping ಮಾಡೋರ್ಗು ನಾನು ಬುದ್ಧಿ ಹೇಳ್ತೀನಿ, shopping ಮಾಡಿಸ್ಕೊಂಡವ್ರಿಗೂ ಬುದ್ಧಿವಾದ ಹೇಳ್ತೀನಿ. ಇಬ್ಬರೂ ಈಕ್ವಲ್ ಆಗಿರಿ. ಕೊಡೋರ್ಗು ಥಿಂಕ್ ಇರಲಿ, ತೊಗೊಳೋರ್ಗು ಥಿಂಕ್ ಇರಲಿ. ತೊಗೊಳೋರು ಬೇಕಾದ್ರೆ ಸಾವಿರ ಜನ ಯೋಚನೆ ಮಾಡಿ ತೊಗೊಳ್ರಿ, ಕೊಡೋರು ಸಾವಿರ ಜನ ಥಿಂಕ್ ಮಾಡಿಬಿಟ್ಟು ಕೊಡಿ. ಯಾಕೆಂತಂದರೆ ಎಲ್ಲರಿಗೂ ದುಡ್ಡು ಅನ್ನೋದು ದೊಡ್ಡ ಮುಖ್ಯನೇ ಆಗಿರುತ್ತೆ, ಸರಿನಾ? ಸೊ ನನ್ನ ಬ್ಲಾಗಿಂದ ಯಾರಿಗಾದ್ರೂ ತೊಂದರೆ ಆಗಿದ್ರೆ ಸಾರಿ ಕೇಳ್ತೇನೆ ಒನ್ಸ್ ಅಗೇನ್. ಯಾಕೆಂತಂದರೆ ಎಲ್ಲರೂ ಯೂಟ್ಯೂಬರ್ ನಡ್ಸೋಕೆಂತಾನೆ ಬಂದಿರ್ತಾರೆ, ಖುಷಿಯಿಂದ ಯೂಟ್ಯೂಬರ್ ಮಾಡೋಕೆ ಬಿಡಿ ಎಲ್ಲರಿಗೂ. ಇದು ಯಾರ ಅಪ್ಪಂದು YouTube ಅಲ್ಲ, ಇದು ಎಲ್ಲರೂ ಸಮಾನವಾಗಿ ಯೋಚನೆ ಮಾಡಬೇಕು. ಮೇಲು ಕೀಳು, ಜಾತಿ ಭೇದ ಭಾವ ಜಗಳ ಅನ್ನೋದೆಲ್ಲ ಬಿಟ್ಟು ಎಲ್ಲರೂ ಈಕ್ವಲಾಗಿ YouTube ನಡ್ಸ್ಕೊಂಡೋಗಿ ಎಲ್ಲರಿಗೂ ಒಬ್ರಿಗೊಬ್ರು ಫಾಲೋ ಮಾಡಿ. ಎಲ್ಲರೂ ಕಮೆಂಟಲ್ಲಿ ಬಂದು ಕೊಡ್ತಾರೆ, ನಮಗೆ ಸಪೋರ್ಟ್ ಮಾಡಿ, ನಿಮಗೆ ಸಪೋರ್ಟ್ ಮಾಡಿ, ನನಗೆ ಕನೆಕ್ಟ್ ಆಗಿ ನನಗೆ ಕನೆಕ್ಟ್ ಆಗಿದೆ, ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಯಾಕಂದ್ರೆ ನಾವು ಬೆಳೆಯೋದನ್ನು ನಮ್ಮ ಜೊತೆ ಇರೋರು ಬೆಳೀಲಿ ಅಂತ ನಮಗೆ ಥಿಂಕ್ ಬಂದುಬಿಡುತ್ತೆ ಆ ತಕ್ಷಣಕ್ಕೆ. ಯಾಕೆ ಕೆಲವ್ರಿಗೆ ಯಾಕೆ ಹಂಗೆ ಬರಲ್ಲ ಅಂದ್ಕೊಂಡು ಜ ಜಾ ಜಾಸ್ತಿ ಜನ ಫಾಲೋವರ್ಸ್ ಆಗ್ಬಿಟ್ಟಿರ್ತಾರೆ, ಅವ್ರ ದುರಂಕಾರನೇ ಬಂದ್ಬಿಡುತ್ತೆ.
ನಾವೇ ಇದ್ದೀವಿ, ನಮ್ಮ ಥರ ಯೂಟ್ಯೂಬಲ್ಲಿ ಯಾರೂ ಇಲ್ಲ ಅಂತ. ಅಯ್ಯೋ, ಹಂಗೆ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಮನಸ್ಸು ಮಾಡಿದ್ರೆ ಎರಡು ದಿನದಲ್ಲೇ ಜನಗಳು ಚೇಂಜ್ ಆಗೋರಲ್ಲಿ, ಒಂದು ನೈಟಲ್ಲೇ ಜನ ಹೆಂಗೆ ಬೇಕಾದ್ರೆ ಹಂಗೆ ಬೆಳೀತಾರಂತೆ. ಆ ಕಾಲ ಬಂದಿದೆ ಇವಾಗ. ಏನು ನಿಮ್ಮ ಥರನೇ ನಿಮ್ಮ ಹಿಂದೆನೇ ಬೀಳಬೇಕು ಅನ್ನೋ ಥಿಂಕ್ ಇಲ್ಲ. ಸೊ ಯಾರೇ ಆಗಿರಲಿ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರೂ. ಸಾರಿ ಈಗಂತೂ ತುಂಬ ನನಗೆ ನನಗೆ ಪರ್ಸ್ನಲ್ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ನಾನು ಜಾಸ್ತಿ ಇವಾಗ YouTube ನೋಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಏಕೆಂತಂದರೆ ಎಷ್ಟು ಚೆನ್ನಾಗಿ ಜಸ್ಟ್ ಒನ್ ಹಂಡ್ರೆಡ್ ಫಾ ಸಬ್ಸ್ಕ್ರೈಬರ್ಸ್ ಇದ್ದವರು ಕೂಡ ಸಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಎಷ್ಟು ಖುಷಿ ಅಲ್ವಾ? ಎಷ್ಟು ಮೆಚ್ಯೂರಾಗಿ ಕೆಲಸಗಳನ್ನ ಮಾಡ್ತಿದ್ದಾರೆ ನೋಡಿ. ನಮಗೆ ಹಿಂಗೆ ಹಿಂಗಿರಬೇಕು. ಯಾಕೆಂತಂದರೆ ಬೆಳಿಬೇಕು ಅಂತಂದರೆ ಹೆಂಗಾದರೂ ಜನ ಬೆಳೀತಾರ್ರಿ, ಯಾರು ಸಪೋರ್ಟ್ ಇಲ್ದೇ. ಹೀಗೆ ಬೆಳೀರಿ. ನಾನು ಏನಿದ್ದೀನಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಯಾರಿದ್ದೀರಲ್ಲ, ನನ್ನ ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ಎಲ್ಲರೂ ಸಖತ್ತಾಗಿ ಬೆಳೀತಿದ್ದೀರಾ. ಒಂದು ಸಾರಿ ಅಂತ ಬಿಸ್ನೆಸ್ ತೊಗೊಂಡಿದ್ದೀರಾ, ಅದನ್ನ ಬಿಸ್ನೆಸ್ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳಿ. ಆಗ ಹಾಗಂತ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದ ದುಡ್ಡಿನ ಬೇಸಿಕ್ ಮೇಲೆ ಅಟ್ರ್ಯಾಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅತಿಯಾಗಿ ಬೆಲೆ ಬೆಲೆ ಹಾಕಿಬಿಟ್ಟು ಸಾರಿನ ಸೇಲ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಒಳಗಡೆ ಲಾಭದಲ್ಲಿ ಎಲ್ಲರಿಗೂ ಜನನ ಮೆಚ್ಚಿಸ್ಕೊಂಡ್ರೆ ಜನನ ಮೆಚ್ಚಿಸ್ಕೊಂಡ್ರೆ ತಾನಾಗಲೇ ಸೇಲ್ ಆಗ್ತಾ ಇರುತ್ತೆ. ದುಡ್ಡು ನೋಡೋಕೆ ಹೋಗ್ಬೇಡಿ. ಇವತ್ತು ದುಡ್ಡು ಇರುತ್ತೆ ನೋಡಿ, ಮಾತು ಎಷ್ಟು ಕೆಡ್ತಾ ಬರುತ್ತೆ ದುಡ್ಡಿನ ವ್ಯಾಮೋಹಕ್ಕೆ. ಸೊ ಹಾಗೆಲ್ಲ ಆಗ್ಬಿಡುತ್ತೆ. ಸೊ ಜನನ ನೀವು ಸಾರಿ ಸೇಲ್ ಮಾಡ್ತಾ ಇದ್ದೀರಾ ಅಂತಂದರೆ ಜನನ ಫಸ್ಟ್ ಅಟ್ರಾಕ್ಟ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಇಷ್ಟ ಬಂದಂಗೆ ರೇಟ್ ಮೇಲೆ ಸೇಲ್ ಸೇಲ್ ಮಾಡಿ ಅಂತ ನನ್ನ ಅನಿಸಿಕೆ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ಬಿಸ್ನೆಸ್ ಮಾಡೋರ್ಗು ಕೂಡ ಸಪೋರ್ಟ್ ಮಾಡಿ, ಹಾಗೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ನಮ್ಮ ಥರ ಇದಾರಲ್ಲ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಈ video ಮೂಲಕ ತಿಳಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you. Next ಬ್ಲಾಗಲ್ಲಿ ಸಿಗೋಣ. ನಾನು ಕೂಡ ಒಂದು ಫ್ಲಾ family ಗರ್ಲ್ ಆಗಿರೋದ್ರಿಂದ ನನಗೂ ಎರಡು ಚಿಕ್ಕ ಚಿಕ್ಕ ಮಗುಗಿದ್ದಾವೆ. ಸೊ ಯಾರಿಗೂ ಮಕ್ಕಳಿಗೆ ಬೈಯೋಕೆ ಹೋಗ್ಬಿಡಿ, ತುಂಬ ಹರ್ಟ್ ಆಗುತ್ತೆ. ಯಾಕಂದರೆ ಮಗು ಅನ್ನೋದು ಎಷ್ಟು ಮುಖ್ಯ ಇರುತ್ತೆ ಲೈಫಲ್ಲಿ ಅಂತ ಮಕ್ಕಳು ಎಲ್ಲರಿಗೂ ಗೊತ್ತಿರುತ್ತೆ ಆ ಪೇನು. ಸೊ ಯಾರಿಗೂ ಏನು ಅನ್ನೋಕೆ ಹೋಗಬೇಡಿ. ಸೊ ಈ ಬ್ಲಾಗ್ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you for watching. Next ಬ್ಲಾಗಲ್ಲಿ ಸಿಗೋಣ. Take care, bye.